मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮುಂಜಾವಿನ ಒಂದು ಬೆಳಗಿನ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ಚರ್ಚೆಗೆ ತರ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಗಳನ್ನ ಆಯ್ಕೆ ಮಾಡುತ್ತೆ. ಆ ಮುಖ್ಯ ಅತಿಥಿಗಳು ಅಧ್ಯಕ್ಷರು, ಆ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಅವರ ಹೆಸರಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಸೊ ಆ ಸಮ್ಮೇಳನಕ್ಕೆ ಅಧ್ಯಕ್ಷರು ಯಾರಾಗಿರ್ಬೇಕು ಅನ್ನೋದು ಕೂಡ ಅದಕ್ಕೊಂದು ಸಭೆ ನಡೆಯುತ್ತೆ, ಒಂದು ಚುನಾವಣೆ ಅದರಲ್ಲಿ ನಡಾವಳಿಗಳನ್ನು ಮೂಲಕ ಅವರನ್ನ ಆಯ್ಕೆ ಮಾಡ್ತಾರೆ ಮತ್ತು ಇವೆಲ್ಲವೂ ಕೂಡ ಪಾರದರ್ಶಕವಾಗಿರ್ಬೇಕು. ಈ ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬುಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಸೊ ಈ ಆಯ್ಕೆ ಪ್ರಕ್ರಿಯೆ ಮತ್ತು ಬಾನು ಮುಷ್ತಾಕ್ ಅವರ ಪ್ರತಿಕ್ರಿಯೆ ಇವೆರಡೂ ಕೂಡ ಒಂದು ಸಮಾನ ಮನಸ್ಕರಲ್ಲಿ ಮತ್ತು ಚಿಂತಕರಲ್ಲಿ ಒಂದು ದಿಗ್ಭ್ರಮೆಯನ್ನು ಹುಟ್ಟಿಸ್ತು. ಸೊ ಏನು ದಿಗ್ಭ್ರಮೆ, ಯಾಕೆ ಈ ರೀತಿ ಬೆಳವಣಿಗೆ ಆಗ್ತಾ ಇದೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಹೊಸ ಏನು ಚಾಲ್ಬಾಜ್ ಏನು ಅಂತ ಹೇಳಿ ನಾವು ಸ್ವತಃ ಸಾಹಿತಿಗಳು ಆದಂತಹ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆಗಿದ್ದಂತಹ ಎಸ್ ಸಿ ಸಿದ್ದರಾಮಯ್ಯನವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ, ಹೇಳಿ.
ಸರ್, ಈಗ ತಮ್ಗಾಗ್ಲೇ ಹೇಳಿದೆ ನಾನೀಗ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ ಮತ್ತು ಬಾನು ಮುಷ್ತಾಕ್ ಅವರ ಮತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಒಂದು ನಡೆಗಳು ತಮಗೇನ್ ಅನ್ಸುತ್ತೆ?
ನಾನು ಪ್ರಥಮವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ನಡಾವಳಿಯನ್ನು ಕುರಿತು ಮಾತನಾಡ್ತಾ ಇದ್ದೀನಿ, ನಡೆಯನ್ನು ಕುರಿತು.
ಹ್ಮ್ ಹ್ಮ್ ಹ್ಮ್
ಇದುವರೆಗೆ ನಡ್ಕೊಂಡು ಬಂದಿರತಕ್ಕಂಥ 1915ರಿಂದ ಇಲ್ಲಿನವರೆಗೂ ನಡ್ಕೊಂಡು ಬಂದಿರುವಂಥ ಒಂದು ಕ್ರಮ ಇದೆ.
ಹ್ಮ್ ಹ್ಮ್
ಅದನ್ನ ನಾನು ಸಂಪ್ರದಾಯ ಅಂತ ಹೇಳೋದಿಲ್ಲ, ಪರಂಪರೆ ಅಂತ ಹೇಳ್ತೀನಿ. ಯಾಕೆ ಸಂಪ್ರದಾಯ ಅಂತ ಹೇಳಲ್ಲ ಅಂದ್ರೆ, ಸಂಪ್ರದಾಯಗಳು ಕಾಲ ಕಾಲಕ್ಕೆ ಬದಲಾಗ್ತವೆ. ಆದ್ರೆ ಒಂದು ಪರಂಪರೆ ಇರುತ್ತಲ್ಲ, ಅದನ್ನ ಒಳ್ಳೆಯದನ್ನ ಅರಗಿಸಿಕೊಂಡು ಅನುಷ್ಠಾನಕ್ಕೆ ನಿತ್ಯ ನೂತನವಾಗಿಸಿಕೊಳ್ಳುತ್ತಾ ಹರಿಯುವುದು ಪರಂಪರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಂಪರೆ ಇಂಥದ್ದು. ಆ ಪರಂಪರೆಯ ಕ್ರಮವನ್ನ ಉಲ್ಲಂಘಿಸಿದ ರೀತಿಯೊಳಗೆ ಈ ಆಯ್ಕೆ ನಡೆದಿದೆ. ಇನ್ನೂ ದಿನಾಂಕ ನಿಗದಿಯಾಗಿಲ್ಲ, ಸ್ಥಳ ಅಲ್ಲಿ ಆಯ್ಕೆಯಾಗಿಲ್ಲ, ಸಮಿತಿಗಳ ಒಂದು ಗುಂಪು ಸಮಿತಿಗಳ ಆಯ್ಕೆಯಾಗಿಲ್ಲ, ನಿರ್ಮಾಣ ಮಾಡಿಲ್ಲ. ಇಷ್ಟು ತರಾತುರಿಯ ಒಳಗೆ ಈ ಆಯ್ಕೆಯನ್ನು ಮಾಡಿದ್ದಾರೆ ಅಂತಂತಂದ್ರೆ ಆ ಕೋಮುವಾದಿ ಮನಸ್ಸಿನ ಧೋರಣೆ ಏನು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಯಾಕೆ ನಾನು ಕೋಮುವಾದಿ ಅಂತ ಶಬ್ದ ಬಳಸ್ತಾ ಇದ್ದೀನಿ ಅಂದ್ರೆ, ಹಾವೇರಿಯಲ್ಲಿ ನಡೆದಿದ್ದಂಥ ಸಮ್ಮೇಳನ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದೊಳಗೆ ಪ್ರಜ್ಞಾಪೂರ್ವಕವಾಗಿ ಮುಸ್ಲಿಂ ಸಮುದಾಯವನ್ನ ಹೊರಗಿಟ್ಟ ನಡೆ ಅದಾಗಿತ್ತು. ನಾವೆಲ್ಲರೂ ಕೂಡ ಪ್ರತಿಭಟಿಸಿ ನಾವು ಇದು ತಪ್ಪು, ಇದು ಪ್ರಜಾಪ್ರಭುತ್ವದ ಬಹುತ್ವ ಭಾರತದ ಸಂದರ್ಭದೊಳಗೆ ಇದು ತಪ್ಪು ಅಂತ ಹೇಳಿ ನಾವು ಒಂದು ಪರ್ಯಾಯ ಸಮ್ಮೇಳನ ಮಾಡಿ ಮುಂಚೂಣಿಗೆ ಬಾನು ಮಷ್ತಾಕ್ ಅವರನ್ನ ಇಟ್ಕೊಂಡಂತೆ ಸಮ್ಮೇಳನ ಮಾಡಿದ್ವಿ. ಅದು ಒಂದು ಸಾಂಕೇತಿಕವಾದ ಪ್ರತಿಭಟನೆ. ನಮ್ಮ ಬಹುತ್ವ ಭಾರತದ ಘನತೆಯನ್ನು ಉಳಿಸುವ ಮತ್ತು ನಮ್ಮ ಸಾಹಿತ್ಯ ಪರಿಷತ್ತಿನ ಗೌರವವನ್ನು ಕಾಪಾಡುವಂತ ಒಂದು ನಡೆಯಾಗಿ ಅಪರ್ಯಾಯವನ್ನ ಮಾಡಿದೆವು, ನಾವು ಸಮ್ಮೇಳನವನ್ನ ಮಾಡಿದೆವು. ಆದ್ರೆ ಈಗ ತನಗೆ ಆಗುತ್ತಿರುವ ಮುಖಭಂಗಗಳನ್ನು ತಪ್ಪಿಸಿಕೊಳ್ಳುವುದಕ್ಕೋಸ್ಕರವಾಗಿ ಆ ಅಧ್ಯಕ್ಷ ಏನ್ ಮಾಡ್ತಾ ಇದ್ದಾರೆ, ಈ ತರಹದ ಆತುರದ ಪ್ರಕ್ರಿಯೆಗಳನ್ನು ತೋರ್ತಾ ಇದ್ದಾರೆ. ಯಾಕೆ ಇದುವರೆಗೂ ಕೂಡ ಈ ತರಹದ ಒಂದು ನಡೆ ತೋರಿಸಿರ್ಲಿಲ್ಲ? ಯಾಕೆಂದ್ರೆ ಮಂಡ್ಯದಲ್ಲಿ ನಡೆದಂತ ಸಾಹಿತ್ಯ ಸಮ್ಮೇಳನದಲ್ಲಿಯೂ ಕೂಡ ಅವ್ರ ಹೆಸರಲ್ಲಿ ಅವರ ಬಾಯಲ್ಲಿ ಹೆಸರು ಬಂದಿರಲಿಲ್ಲ. ಈಗ ತನ್ನ ಮುಖವನ್ನು ಉಳಿಸಿಕೊಳ್ಳುವುದಕ್ಕೆ ಗುರಾಣಿಯಾಗಿ ಬಳಸಿಕೊಳ್ಳುತ್ತಿರುವಂತ ಈ ಹೆಸರು ಒಂದು ರೀತಿಯಲ್ಲಿ ಆ ಸಮುದಾಯಕ್ಕೆ ಮಾಡುವ ಅಗೌರವ. ಕ್ರಮಬದ್ಧವಾಗಿ ಏನಾದ್ರೂ ಕೂಡ ಈ ಆಯ್ಕೆ ಆಗಿದ್ದಿದ್ದರೆ ನಾವೆಲ್ಲರೂ ಕೂಡ ತುಂಬಾ ಸಂತೋಷದಿಂದ ಸಂಭ್ರಮಿಸುತ್ತಿದ್ದೆವು.
ಆದ್ರಿಂದ ಇದು ಕ್ರಮಬದ್ಧವಾದ ಆಯ್ಕೆ ಅಲ್ಲದಿರುವುದರಿಂದ ನಮಗೆ ನೋವಾಗಿದೆ. ಅವಕಾಶವಾದಿ ರಾಜಕಾರಣವನ್ನ ಮೆರೆಯುತ್ತಿರುವಂತಹ ಈ ಆಯ್ಕೆಯ ಹಿಂದಿನ ಮನಸ್ಸು ತುಂಬಾ ಕನ್ನಡಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತಂದುಕೊಂಡಂತ ಒಂದು ಅಗೌರವ ಅಂತ ನನಗೆ ಭಾವನೆ ಆಗ್ತಾ ಇದೆ ಒಂದು. ಇನ್ನು ಎರಡನೆಯದು, ಈ ಚರಿತ್ರೆಯನ್ನ ಮರೆತಂತೆ ಏನಾದ್ರೂ ಕೂಡ ಬಾನು ಮುಷ್ತಾಕ್ ಅವರು ನಡ್ಕೊಂಡ್ರೆ ಅದಕ್ಕೆ ಉತ್ತರವನ್ನು ಅವ್ರು ಕೊಡ್ಬೇಕು ಹೊರತು ನಾವ್ಯಾರು ಕೊಡ್ತಕ್ಕಂಥದ್ದಲ್ಲ. ಇಷ್ಟು ಮಾತ್ರ ಹೇಳಬಲ್ಲೆ.
ಇಲ್ಲಿ ಅಂದ್ರೆ ಸರ್ ಬಹಳ ಸ್ಪಷ್ಟವಾಗಿದೆ ತಾವು ಹೇಳಿದ ಮಾತುಗಳಲ್ಲಿ. ತಾವೇನು ಅವರಿಗೆ ಪರ್ಯಾಯ ಸಾಹಿತ್ಯ ಸಮ್ಮೇಳನ ಮಾಡಿ, ಪರ್ಯಾಯ ಅಧ್ಯಕ್ಷರನ್ನ ಮಾಡಿ ಅವರಿಗೆ ಒಂದು ತಿರುಗೇಟನ್ನು ಕೊಟ್ಟಿದ್ರು. ಈಗ ಅದೇ ವ್ಯಕ್ತಿಯನ್ನು ಇಟ್ಕೊಂಡು ನಿಮಗೆ ಒಂದು ತಿರುಮಂತ್ರನ ಹಾಕಿ ನಿಮಗೆ ಒಂದು ಅವಮಾನ, ಅಂದ್ರೆ ಯಾರಿಗೆ ಅಂದ್ರೆ ಹೋರಾಟ ಮಾಡಿದವರಿಗೆ ಹೋರಾಟವನ್ನೇ ಧೂಳಿಪಟ ಮಾಡ್ತಕ್ಕಂಥ ಒಂದು ಕುತ್ಸಿತ ತಂತ್ರಗಾರಿಕೆ ಇದು ಅನ್ಸಲ್ವಾ ಇದು?
ಅಲ್ಲ, ಇದು ಕುತ್ಸಿತ ತಂತ್ರಗಾರಿಕೆನೇನೆ. ತಂತ್ರಗಾರಿಕೆ ಮಾಡಿದವರ ತಂತ್ರಗಾರಿಕೆ ಯಶಸ್ಸನ್ನ ಕಾಣುತ್ತೆ ಅಂತಂದ್ರೆ ಅದಕ್ಕೆ ಬಲಿಯಾಗುವವರು ಯಾರು ಅಂತ ಮೇಲೆ ಅವ್ರು ಉತ್ತರ ಕೊಟ್ಕೊಳ್ಬೇಕಾಗುತ್ತೆ.
ಅಲ್ಲ, ಅವರು ದಾಳವಾಗಿ ಬಳಸ್ತಾರೋ ಯಾರನ್ನ
ಅವ್ರು ಉತ್ತರ ಕೊಡ್ಬೇಕು, ನಾನಲ್ಲ ಉತ್ತರ ಕೊಡ್ಬೇಕಾದ್ದದನ್ನ.
Yes sir, yes sir. ಹಾ. ಸೊ ಇಲ್ಲಿ ಬಹಳ ಸ್ಪಷ್ಟ, ಇಲ್ಲಿ ಇದನ್ನ ಈಗ ಅವರಿಗೆ ಅಧ್ಯಕ್ಷರ ಅವಧಿ ಬಹುತೇಕ ಇನ್ನು ಎಷ್ಟು ದಿನ ಇರುತ್ತೆ ಸರ್? ಇನ್ನು ಈ ರೀತಿಯ ಆಟೋಟಪ್ಪುಗಳು ಇನ್ನು ಹೇಗೆ ಮುಂದುವರಿಯುತ್ತೆ, ಏನೇನು ನಡೆಯಬಹುದು?
ಈಗಾಗಲೇನೆ ಮಾಡಿಕೊಂಡಿರ್ತಕ್ಕಂಥ 5 ವರ್ಷಗಳ ಆ ಅವಧಿ ಇದೆಯಲ್ಲ, ಯಾರೋ ಈ ಅಧಿಕಾರಿಗಳು ಇಂಥ ಸಾಹಿತ್ಯ ಪರಿಷತ್ತಿಗೆ ಬಂದ್ರೆ ಅಸಾಹಿತ್ಯಿಕವಾದ ನಡೆಗಳು ಹೇಗಾಗ್ತವೆ ಅನ್ನೋದಕ್ಕೆ 5 ವರ್ಷದ್ದೇನೇನೆ ಪರಿಣಾಮ. ಈ ದುರಂತ ಇದಿನ್ನೂ 1.5 ವರ್ಷ ಇದು ಮುಂದುವರಿಯುತ್ತೆ ಹೀಗೆ ಆದ್ರೆ.
ಮತ್ತೆ ಈ ಇಲ್ಲಿ ಇರ್ತಕ್ಕಂಥ ಯಾರು ಇಲ್ಲಿ ಅಧಿಕಾರ ಅನುಭವಿಸಿದ್ದವರು ಮತ್ತು ಯಾವುದೇ ಬಲಪಂಥಿ ಎಡಪಂಥಿ ಅನ್ನೋಕ್ಕಿಂತ ಆ ಸಾಹಿತ್ಯ ಪರಿಷತ್ ಇರ್ತಕ್ಕಂಥ ಪದಾಧಿಕಾರಿಗಳು ಮತ್ತು ಅವರ ನಡೆ ಇಲ್ಲಿ ಅಧ್ಯಕ್ಷರನ್ನೇ ಪುಷ್ಟೀಕರಿಸ್ತವ ಅಥವಾ ಇಲ್ಲಿ ಒಂದು ನ್ಯಾಯಯುತ ಒಂದು ಪಾರದರ್ಶಕ ನೀತಿಯನ್ನು ಅವರು ಬೆಂಬಲಿಸಲ್ವಾ?
ಈ ಪ್ರಶ್ನೆಯನ್ನ ನೀವು ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ಕೇಳಿ. ಅಲ್ಲಿ ಪ್ರಜಾಸತ್ತೆ ಉಳಿದಿದೆಯಾ, ಪ್ರಜಾಸತ್ತಾತ್ಮಕವಾದ ಆಡಳಿತ ಉಳಿದಿದೆಯಾ? ಈ ಪ್ರಶ್ನೆಯನ್ನು ಅವ್ರಿಗೆ ಕೇಳಿ. ನನಗೆ ಕೇಳಿದ್ರೆ ನಾನು ಉತ್ತರ ಕೊಡ್ಲಾರೆ, ಯಾಕೆಂದ್ರೆ ನಾನು ಕೇವಲ ಒಬ್ಬ ಸಾಮಾನ್ಯ ಸದಸ್ಯ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಮಾನ್ಯ ಸದಸ್ಯ.
ಇಲ್ಲಿ ಯಾಕಂದ್ರೆ ಇತ್ತೀಚೆಗೆ ತಾವು ಮಂಡ್ಯದಲ್ಲೇ ಒಂದು ಪ್ರತಿಭಟನೆ ಕೂಡ ಮಾಡಿದ್ರಿ. ಈ ಪ್ರಶ್ನೆ ಮಾಡಿದಂತಹ ಮಂಡ್ಯ ಘಟಕವನ್ನೇ ಅವರು ಉಚ್ಚಾಟನೆ ಮಾಡ್ತಕ್ಕಂಥ ಮತ್ತು ಅಲ್ಲಿ ಅವರನ್ನೆಲ್ಲ ತೆಗೆದಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅಂದ್ರೆ ಇಲ್ಲಿ ಯಾರು ನನ್ನ ಪ್ರಶ್ನೆ ಮಾಡ್ತಾರೋ ಅವ್ರು ಯಾರನ್ನ ಉಳಿಸಲ್ಲ ಅನ್ನೋ ಸರ್ವಾಧಿಕಾರಿ ಧೋರಣೆ ಅವ್ರು ತೋರ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಬೆಚ್ಚಿದಾರಾ ಅಂತ
ನೇರವಾಗಿ ಅವ್ರನ್ನೇ ಕೇಳಿ ಇದಕ್ಕೆಲ್ಲದಕ್ಕೂ ಕೂಡ.
Yes yes. So ಅಂತಿಮವಾಗಿ
ಕನ್ನಡ ಸಾಹಿತ್ಯ ಪರಿಷತ್ತಿನ ಸನ್ಮಾನ್ಯ ಅಧ್ಯಕ್ಷರೇನಿದಾರಲ್ಲ ಅವ್ರುಗಳನ್ನೇ ನೇರವಾಗಿ ಇವುಗಳನ್ನ ಕೇಳಿ ನೀವು. ಯಾಕೆಂದ್ರೆ ಹೌದಪ್ಪನ ಚಾವಡಿಯೊಳಗೆ ಕುಳಿತುಕೊಂಡು ಮಾತನಾಡೋದಕ್ಕಿಂತ ಪ್ರಜಾಸತ್ತಾತ್ಮಕವಾದ ವೇದಿಕೆಯೊಳಗೆ ಬಂದು ಕುಳಿತು ಮಾತನಾಡ್ತಕ್ಕಂಥ ಧೈರ್ಯವನ್ನ ಸನ್ಮಾನ್ಯ ಅಧ್ಯಕ್ಷರು ಕೂಡ ತೋರಿಸ್ಬೇಕು. ನೀವು ಆಹ್ವಾನಿಸಿ, ನೀವು ಚರ್ಚೆ ಮಾಡಿ.
ಇಲ್ಲಿ ಕೊನೆಯದಾಗಿ ಸರ್, ಈ ಒಂದು ಸಾಹಿತ್ಯಿಕ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಸರ್ವಾಧಿಕಾರಿ ಧೋರಣೆ ಈಗ ಇಡೀ ದೇಶದಲ್ಲಿ ಕಾಣಿಸ್ತಾ ಇದೆ. ಸೊ ಇದನ್ನ ಪ್ರಶ್ನೆ ಮಾಡದೇ ಇರತಕ್ಕಂಥ ಸಾಹಿತಿಗಳು ಇನ್ನು ಈ ದೇಶನ ಉಳಿಸ್ತಾರ, ಈ ಸಂಸ್ಕೃತಿ ಉಳಿಸ್ತಾರ, ಸಾಹಿತ್ಯ ಉಳಿಸ್ತಾರ ಅಂತ?
ಆ ಭ್ರಮೆ ನನಗಿಲ್ಲ, ವೈಯಕ್ತಿಕವಾಗಿ ನನಗಿಲ್ಲ. ಯಾಕೆ ಅಂತಂದ್ರೆ ನನಗೆ ಈ ಹೊತ್ತಿಗೂ ಕೂಡ ನಾಡಪ್ರಭು ಮಹಾತ್ಮ ಗಾಂಧೀಜಿಯವರಿಂದ ರಾಜರ್ಷಿ ಎಂದು ಕರೆಸಿಕೊಂಡಿರ್ತಕ್ಕಂಥ ಪ್ರಜಾಸತ್ತಾತ್ಮಕ ಧೋರಣೆಯ ನಾಡಪ್ರಭು ಸ್ಥಾಪಿಸಿದಂಥದ್ದು ಈ ಕನ್ನಡ ಸಾಹಿತ್ಯ ಪರಿಷತ್ತು. ಅದಕ್ಕೆ ಒಂದು ಸ್ವಾಯತ್ತತೆಯನ್ನ ಅವರು ಆಗಲೇ ಕೊಟ್ಟಿದ್ರು. ಅರಮನೆಯ ತಮಟೆಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವೇದಿಕೆಯನ್ನ ಬಳಸಿಕೊಳ್ಳಲಿಲ್ಲ. ಅಂಥ ಆ ಸಾಹಿತ್ಯ ಪರಿಷತ್ತು ಇವತ್ತು ಕನ್ನಡ, ಕನ್ನಡಿಗ, ಕರ್ನಾಟಕದ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ಉಳಿಯಬೇಕು, ಬೆಳೆಯಬೇಕು ಎನ್ನುವಂಥ ಹಂಬಲ ನಮ್ಮದಾಗಿರೋದ್ರಿಂದ ನಮ್ಮ ಕಣ್ಣೆದುರಿಗೆ ಅದು ಹಾಳಾಗ್ತಾ ಇರೋದನ್ನ ನೋಡಿದಾಗ ನಾವು ತಾಳಿಕೊಂಡು ಕೂರಬಾರದು ಎನ್ನುವ ಕಾರಣಕ್ಕಾಗಿ ನಾವು ಈ ಹೋರಾಟಕ್ಕೆ ಇಳಿದಿದ್ದೇವೆ.
ಎಸ್ ಸರ್, ನಿಮ್ಮ ಹೋರಾಟಕ್ಕೆ ಒಂದು ಉಳಿದ ಸಾಹಿತಿಗಳು ಮತ್ತೆ ಸಮಾನ ಮನಸ್ಕರ ಬೆಂಬಲ ಸಿಗ್ತಾ ಇದೆಯಾ ಸರ್? ಮುಂದಿನ ಹೋರಾಟ ರೂಪುರೇಷೆ ಹೇಗಿರುತ್ತೆ ಇದ್ರ ವಿರುದ್ಧ?
ಕಾನೂನಾತ್ಮಕವಾಗಿ, ಪ್ರಜಾಸತ್ತಾತ್ಮಕವಾಗಿ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕೋ ಅಷ್ಟೇ ಕ್ರಮಗಳನ್ನು ತೆಗೆದುಕೊಂಡಂತೆ ನಾವು ಹೋರಾಟ ಮಾಡ್ತೇವೆ. ಸೋಲು ಗೆಲುವು ಆನಂತರದಲ್ಲಿ ನ್ಯಾಯಾಲಯಕ್ಕೆ ಬಿಟ್ಟಿದ್ದು.
ಎಸ್, ಧನ್ಯವಾದಗಳು ಸರ್ ಮಾತನಾಡಿ.
ನಮಸ್ತೆ, ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.